ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಕವಿಗಳಾಧರಿತ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕವಿಗಳಾಧರಿತ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ನಿಮಗೆ PDO ಪರೀಕ್ಷೆಯ ದೃಷ್ಟಿಯಿಂದ kaddaya kannada ಆಗಿರ್ಬೋದು, ಹಾಗೆ ಸಾಮಾನ್ಯ ಕನ್ನಡ ಎರಡಕ್ಕೂ ಕೂಡ ಅನುಕೂಲ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನೋಡಿ, ಆದಿಕವಿ ಮತ್ತು ಕನ್ನಡದ ಕಾವ್ಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಯಾರನ್ನ ಆದಿಕವಿ ಹಾಗೆ ಕನ್ನಡದ ಕಾವ್ಯ ಪಿತಾಮಹ ಅಂತ ಹೇಳಿ ಕರೀತಾರೆ ಅಂತ. Option A Pampa, option B Ranna, option B Janna, option D Ponna ಅಂತ ಇದೆ. ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎ ಪಂಪ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪಂಪನನ್ನ ಆದಿಕವಿ ಹಾಗೆ ಕನ್ನಡದ ಕಾವ್ಯ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ ಇದರ ಒಂದು ವಿವರಣೆಯನ್ನು ನೋಡೋದಾದ್ರೆ, ಪಂಪ ಒಬ್ಬ ಪ್ರಸಿದ್ಧ ಕನ್ನಡದ ಕವಿ. ಪಂಪನ ಪ್ರಮುಖ ಎರಡು ಕಾವ್ಯಗಳು ಅಂತ ಹೇಳಿದ್ರೆ ಒಂದು ಆದಿಪುರಾಣ, ಮತ್ತೊಂದು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತ ಹೇಳಿ ಕರೀತಾರೆ. ಸೊ ಆದಿಕವಿ, ಕನ್ನಡದ ಕಾವ್ಯ ಪಿತಾಮಹ ಮತ್ತೆ ಕನ್ನಡದ ರತ್ನಾತ್ರಯ ಎನ್ನುವಂತಹ ಬಿರುದುಗಳು ಕೂಡ ಆದಿಕವಿ ಪಂಪನಿಗೆ ಇರೋ ಅಂಥದ್ದು. ಎರಡನೇ ಪ್ರಶ್ನೆ, ಪಂಪನು ಕನ್ನಡದ ಕಾಳಿದಾಸ ಎಂದು ಕರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಪಂಪನು ಕನ್ನಡದ ಕಾಳಿದಾಸ ಅಂತ ಹೇಳಿ ಯಾವ ಕವಿ ಕರೆದ್ರು? Da Ra Bendre, Kuvempu, Tinam Srikantaiah, BM Shri ಅಂತ ಇದೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ನೋಡಿ ಇಲ್ಲಿ ಆಪ್ಷನ್ ಸಿ ಏನಿದೆ, ತೀನಂ ಶ್ರೀಕಂಠಯ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಪಂಪನು ಕನ್ನಡದ ಕಾಳಿದಾಸ ಅಂತ ಹೇಳಿ ತೀನಂ ಶ್ರೀಕಂಠಯ್ಯನವರು ಕರೀತಾರೆ. ಸೊ ಇಲ್ಲಿ ನೋಡಿ, ಪಂಪನಿಗೆ ಕವಿತಾ ಗುಣಾರ್ಣವ, ಸರಸ್ವತಿ ಮಣಿಹಾರ ಹಾಗೆಯೇ ಕನ್ನಡದ ವ್ಯಾಸ ಅನ್ನುವಂತಹ ಬಿರುದುಗಳು ಇರುವಂಥದ್ದು. ಶತ್ರುಗಳಿಗೆ ತನ್ನನ್ನು ಒಪ್ಪಿಸ್ಕೊಳ್ತಕ್ಕಂತಹ ರಾಜನನ್ನ ಪಂಪ ಪಗರಣ ದರಸ ಅಂತ ಹೇಳಿ ಆತನ ಕಾವ್ಯಗಳಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ತೀನಂ ಶ್ರೀಕಂಠಯ್ಯನವರು ಏನಿದ್ದಾರೆ, ಪಂಪನನ್ನ ಏನಂತ ಹೇಳಿ ಕರೆದಿದ್ದಾರೆ? ಕನ್ನಡದ ಕಾಳಿದಾಸ ಅಂತ ಹೇಳಿ ಕರೆದಿರೋ ಅಂಥದ್ದು. ಮೂರನೇ ಪ್ರಶ್ನೆ, ಕವಿ ಚಕ್ರವರ್ತಿ ಮತ್ತು ಉಭಯ ಚಕ್ರವರ್ತಿ ಎಂಬ ಬಿರುದುಗಳನ್ನು ಹೊಂದಿರುವ ಕವಿ ಯಾರು ಅಂತ ಕೇಳಿದ್ದಾರೆ. ಪಂಪ, ಪೊನ್ನ, ರನ್ನ, ಕುವೆಂಪು. ಯಾರಿರ್ಬೋದು ಆನ್ಸರ್ ಹಾಗಾದ್ರೆ? ಕವಿ ಚಕ್ರವರ್ತಿ ಮತ್ತು ಉಭಯ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಹೊಂದಿರುವಂತಹ ಕವಿ ಯಾರು? ಆಪ್ಷನ್ ಬಿ ಏನಿದೆ, ಪೊನ್ನ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಪೊನ್ನ ಕವಿಗೆ ಕವಿ ಚಕ್ರವರ್ತಿ ಹಾಗೇನೆ ಉಭಯ ಚಕ್ರವರ್ತಿ ಅನ್ನುವಂತಹ ಬಿರುದುಗಳು ಇರುವಂಥದ್ದು. ಸೊ ಕವಿ ರತ್ನಾತ್ರಯರಲ್ಲಿ ಪೊನ್ನ ಏನಿದ್ದಾನೆ ಅವನು ಎರಡನೇ ಅವನಾಗಿರ್ತಾರೆ. ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದ ಕವಿ ಕೂಡ ಆಗಿರ್ತಾರೆ. ಇವರ ಪ್ರಮುಖ ಕೃತಿ ಅಂತ ಬಂದಾಗ ಶಾಂತಿ ಪುರಾಣ, ಜಿನಾಕ್ಷರ ಮಾಲೆ, ಇದು ಎರಡು ಪೊನ್ನ ರಚನೆ ಮಾಡಿರುವಂತಹ ಪ್ರಮುಖ ಕೃತಿಗಳಾಗಿರುತ್ತೆ. ಇವರಿಗೆ ಕವಿ ಚಕ್ರವರ್ತಿ, ಉಭಯ ಚಕ್ರವರ್ತಿ ಹಾಗೇನೆ ಕರುಳ್ಗಳ್ ಸವಣ ಅನ್ನುವಂತಹ ಬಿರುದುಗಳು ಇರೋ ಅಂಥದ್ದು. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಜಿನಧರ್ಮ ಪಾತಕೆ ಎಂದು ಯಾರನ್ನ ಕವೀರನ್ನ ಹೊಗಳಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಜಿನಧರ್ಮ ಪಾತಕೆ ಅಂತ ಹೇಳಿ ರನ್ನ ಕವಿ ಹೊಗಳಿರೋದು ಯಾರನ್ನ? ಅತ್ತಿಮಬ್ಬೆ, ಅಬ್ಬಲಬ್ಬೆ, ಶಾಂತಿ, ಜಿನವಲ್ಲಭ. ಯಾವ್ದಿರ್ಬೋದು ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ ಏನಿದೆ ಅತ್ತಿಮಬ್ಬೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಕವಿ ರನ್ನ ಏನಿದ್ದಾನೆ ತನ್ನ ಅಜಿತ ಪುರಾಣದ ಪೀಠಿಕಾ ಭಾಗದಲ್ಲಿ ಅತ್ತಿಮಬ್ಬೆಯ ಜಿನ ಭಕ್ತಿಯನ್ನ ಜಿನ ಧರ್ಮ ಪಾತಕೆ ಅಂತ ಹೇಳಿ ಹೊಗಳಿರೋ ಅಂಥದ್ದು ಅಥವಾ ಕೊಂಡಾಡಿರೋ ಅಂಥದ್ದು. ರನ್ನನ ಗುರುವಿನ ಹೆಸರು ಅಜಿತ ಸೇನಾಚಾರ್ಯ ಆಗಿರುತ್ತೆ. ಸೊ ಕನ್ನಡದ ರತ್ನಾತ್ರಯರಲ್ಲಿ ಕವಿ ರನ್ನನನ್ನ ಸಹ ಒಬ್ಬರಾಗಿ ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಇಲ್ಲಿ ಅತ್ತಿಮಬ್ಬೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಜಿನಧರ್ಮ ಪಾತಕೆ ಅಂತ ಹೇಳಿ ಅತ್ತಿಮಬ್ಬೆಯನ್ನ ರನ್ನ ಹೊಗಳಿರೋ ಅಂಥದ್ದು. ಇನ್ನು ಐದನೇ ಪ್ರಶ್ನೆ ನೋಡಿ, ಕವಿಕುಲ ಚಕ್ರವರ್ತಿ ಮತ್ತು ಕವಿ ತಿಲಕ ಎಂಬ ಬಿರುದುಗಳನ್ನ ಹೊಂದಿರುವ ಕವಿ ಯಾರು ಅಂತ ಕೇಳಿದ್ದಾರೆ. ಜನ್ನ, ಪೊನ್ನ, ರನ್ನ, ಪಂಪ. ಯಾರು ಈ ಬಿರುದುಗಳನ್ನ ಹೊಂದಿರೋದು ಅಂತ ಹೇಳಿದ್ರೆ ಆಪ್ಷನ್ ಸಿ ರನ್ನ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗತ್ತೆ. ಸೊ ರನ್ನ ಒಬ್ಬ ಶ್ರೇಷ್ಠ ಕವಿ, ಹಾಗೆಯೇ ಇವರ ಪ್ರಮುಖ ಕೃತಿಗಳು ಅಜಿತ ಪುರಾಣ, ಚಕ್ರೇಶ್ವರ ಚರಿತೆ, ಸಾಹಸ ಭೀಮ ವಿಜಯ ಹಾಗೆ ಪರಶುರಾಮ ಚರಿತೆ. ಸೊ ಕವಿ ರನ್ನ ಇವರಿಗೆ ಇರ್ತಕ್ಕಂತಹ ಬಿರುದುಗಳು ಇದಾಗಿತ್ತು. ಕವಿಕುಲ ಚಕ್ರವರ್ತಿ, ಕವಿ ಜನಚೂಡರತ್ನ, ಕವಿ ತಿಲಕ ಮತ್ತೆ ಕವಿ ಚತುರ್ಮುಖ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಏನು ರನ್ನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆರನೇ ಪ್ರಶ್ನೆ, ವೀರ ಮಾರ್ತಾಂಡ ದೇವ ಎಂಬ ಬಿರುದನ್ನ ಹೊಂದಿರುವವರು ಯಾರು ಅಂತ ಕೇಳಿದ್ದಾರೆ. ವೀರ ಮಾರ್ತಾಂಡ ದೇವ ಅನ್ನುವಂತಹ ಬಿರುದನ್ನ ಯಾರು ಒಳಗೊಂಡಿದ್ದಾರೆ ಅಂತಂದ್ರೆ ಹೊಂದಿದ್ದಾರೆ ಅಂತ ಹೇಳಿದ್ರೆ ಒಂದನೇ ನಾಗವರ್ಮ, ಪೊನ್ನ, ನಯಸೇನ, ಚಾವುಂಡರಾಯ. ಸೊ ಯಾರಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ಚಾವುಂಡರಾಯ ಅನ್ನೋದು ಸರಿಯಾದ ಉತ್ತರ. ಚಾವುಂಡರಾಯನಿಗೆ ವೀರ ಮಾರ್ತಾಂಡ ದೇವ ಅನ್ನುವಂತಹ ಒಂದು ಬಿರುದು ಇರೋ ಅಂಥದ್ದು. ಸೊ ಚಾವುಂಡರಾಯನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಚಾವುಂಡರಾಯ ಬಂದು ಗಂಗದೊರೆ ರಾಜಮಲ್ಲನ ಮಂತ್ರಿಯಾಗಿರ್ತಾನೆ, ಇವರ ಪ್ರಮುಖ ಗ್ರಂಥ ಅಂತ ಬಂದಾಗ ತ್ರಿಷಷ್ಟಿ ಲಕ್ಷಣ, ಮಹಾಪುರಾಣ ಎರಡು ಪ್ರಮುಖ ಗ್ರಂಥಗಳು. ಚಾವುಂಡರಾಯ ವೀರಮಾರ್ತಾಂಡ ದೇವ ಹಾಗೇನೆ ಸಮ್ಯಕ್ತ್ವ ರತ್ನಾಕರ ಅನ್ನುವಂತಹ ಎರಡು ಬಿರುದನ್ನು ಒಳಗೊಂಡಿರುವಂಥದ್ದು. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಅಭಿನವ ಪಂಪ ಎಂದು ಯಾರನ್ನ ಕರೀತಾರೆ? ಅಭಿನವ ಪಂಪ ಅಂತ ಹೇಳಿ ಯಾರನ್ನ ಕರೀತಾರೆ? ನಾಗಚಂದ್ರ, ನಯಸೇನ, ದುರ್ಗಸಿಂಹ, ಕುವೆಂಪು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ನಾಗಚಂದ್ರ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಸೊ ಇಲ್ಲಿ ನಾಗಚಂದ್ರನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಹಿತ ಮಿತ ಒಪ್ಪ ಲಲಿತ ಶೈಲಿಯಲ್ಲಿ ಕಾವ್ಯ ರಚಿಸುವವನೆಂದು ತನ್ನನ್ನ ಪಂಪನ ಜೊತೆಗೆ ಕಂಪೇರ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅಭಿನವ ಪಂಪ ಅಂತ ಹೇಳಿ ಅವನೇ ಬಿರುದನ್ನ ಕೊಟ್ಕೊಂಡಿರ್ತಾನೆ. ಸೊ ನಾಗಚಂದ್ರನ ಪ್ರಮುಖ ಗ್ರಂಥಗಳು ಅಂತ ಬಂದಾಗ ಮಲ್ಲಿನಾಥ ಪುರಾಣ ಮತ್ತೆ ರಾಮಚಂದ್ರ ಚರಿತ ಪುರಾಣ ಅಥವಾ ಇದನ್ನ ಪಂಪ ರಾಮಾಯಣ ಅಂತಲೂ ಕೂಡ ಕರೀತಾರೆ. ಈ ಎರಡು ಕೃತಿಗಳನ್ನ ಅಥವಾ ಗ್ರಂಥಗಳನ್ನ ಯಾರು ಬರೆದಿರೋದು? ಅಭಿನವ ಪಂಪ ಅನ್ನುವಂತಹ ಬಿರುದನ್ನ ಹೊಂದಿದ್ದಂತಹ ನಾಗಚಂದ್ರ ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ 8ನೇ ಪ್ರಶ್ನೆ, ವಿಡಂಬನ ಕವಿ ಎಂದು ಯಾರನ್ನ ಕರೀತಾರೆ? ಸೊ ವಿಡಂಬನ ಕವಿ ಅಂತ ಹೇಳಿ ಯಾರನ್ನ ಕರೀತಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಪ್ಷನ್ಸ್ ನೋಡಿ ಇಲ್ಲಿ ನಾಗಚಂದ್ರ, ನಾಗವರ್ಮ, ನಯಸೇನ, ದುರ್ಗಸಿಂಹ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ನಯಸೇನ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನಯಸೇನನ್ನ ಏನಂತ ಹೇಳಿ ಕರೀತಾರೆ? ವಿಡಂಬನ ಕವಿ ಅಂತ ಹೇಳಿ ಕರೀತಾರೆ. ಸೊ ಈ ನಯಸೇನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಧರ್ಮಾಮೃತ ನಯಸೇನ ರಚಿಸಿರುವಂತಹ ಒಂದು ಕೃತಿ ಆಗಿರುವಂಥದ್ದು. ಸೊ ಈ ಒಂದು ಕೃತಿ ಧರ್ಮಾಮೃತದಲ್ಲಿ ಕವಿ ಸ್ವಧರ್ಮ ಮಂಡನೆಗಾಗಿ ಅನ್ಯ ಧರ್ಮವನ್ನ ಕಟ್ಟುವಾಗಿ ಟೀಕೆ ಮಾಡಿರುವಂಥದ್ದು. ಸೊ ಈ ಕಾವ್ಯದಲ್ಲಿನ ವಿಡಂಬನೆಯಿಂದ ಇವನನ್ನ ಏನಂತ ಹೇಳಿ ಕರೀತಾರೆ? ವಿಡಂಬನ ಕವಿ ಅಂತ ಹೇಳಿ ಕರೆಯುವಂಥದ್ದು. ಧರ್ಮಾಮೃತ ಒಂದು ಸರಳ ಚಂಪು ಮಾರ್ಗದಲ್ಲಿ ರಚನೆಯಾದಂತಹ ಮೊದಲ ಜೈನ ಪುರಾಣ ಅನ್ನುವಂತಹ ಹೆಸರಿಗೆ ಪಾತ್ರವಾಗಿರುವಂಥದ್ದು. ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ದಕ್ಷಿಣ ಭಾರತದ ಮೀರಾದೇವಿ ಎಂದು ಯಾರನ್ನ ಕರೀತಾರೆ ಅಂತ ಕೇಳಿದ್ದಾರೆ. ರಮಾದೇವಿ, ನಿರ್ಮಲಾ, ಅಕ್ಕ ಮಹಾದೇವಿ, ಸುಮತಿ. ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ನೋಡಿ ಇಲ್ಲಿ ಆಪ್ಷನ್ ಸಿ ಅಕ್ಕ ಮಹಾದೇವಿಯವರನ್ನ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಹೇಳಿ ಕರೀತಾರೆ. ಸೊ ಇನ್ನು ಅಕ್ಕ ಮಹಾದೇವಿಯವರ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಹೇಳಿ ಕರೆಸ್ಕೊಳ್ತಕ್ಕಂತಹ ಅಕ್ಕ ಮಹಾದೇವಿ ಇವರು ಕನ್ನಡ ಸಾಹಿತ್ಯದ ಮೊದಲ ಕವಯಿತ್ರಿ ಹಾಗೇನೆ ವಚನಕಾರ್ತಿಯಾಗಿರ್ತಾರೆ. ಚನ್ನಮಲ್ಲಿಕಾರ್ಜುನ ಅನ್ನೋದು ಇವರ ಒಂದು ಅಂಕಿತ ನಾಮ ಆಗಿರುತ್ತೆ. ಯೋಗಾಂಗ ತ್ರಿವಿಧಿ ಅಂತಕ್ಕಂಥದ್ದು ಅಕ್ಕ ಮಹಾದೇವಿಯವರ ತ್ರಿಪದಿಯಲ್ಲಿ ರಚಿತವಾಗಿರ್ತಕ್ಕಂತಹ ಒಂದು ಕೃತಿ. ಸೊ ಇದಿಷ್ಟು ಏನು ಅಕ್ಕ ಮಹಾದೇವಿಯವರ ಬಗ್ಗೆ ಒಂದಷ್ಟು ಕಿರು ಪರಿಚಯ. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ರಗಳೆ ಕವಿ ಹಾಗೆ ಶಿವಕವಿ ಎಂಬ ಬಿರುದುಗಳನ್ನು ಹೊಂದಿರುವ ಕವಿ ಯಾರು? ರಾಘವಾಂಕ, ಹರಿಹರ, ಸಿದ್ದರಾಮ, ಚನ್ನಬಸವಣ್ಣ. ಸೊ ಯಾವ್ದಿರ್ಬೋದು? ರಗಳೆ ಕವಿ ಅಂತ ಅಂದಿದ ತಕ್ಷಣನೇ ನಮಗೆ ಗೊತ್ತಾಗ್ಬಿಡ್ಬೇಕು ಆಪ್ಷನ್ ಬಿ ಹರಿಹರ ಅಂತ ಹೇಳಿ. ಸೊ ಹರಿಹರನನ್ನ ರಗಳೆ ಕವಿ ಅಂತ ಹೇಳಿ ಕರೀತಾರೆ, ಜೊತೆಗೆ ಶಿವಕವಿ ಅನ್ನುವಂತಹ ಒಂದು ಬಿರುದು ಕೂಡ ಇರೋ ಅಂಥದ್ದು. ಸೊ ಈ ಹರಿಹರನ ಬಗ್ಗೆ ಹೇಳ್ಬೇಕಂದ್ರೆ ಶಿವಕವಿ, ಭಕ್ತಿ ಕವಿ, ಕ್ರಾಂತಿ ಕವಿ ಹಾಗೆ ರಗಳೆ ಕವಿ ಅಂತ ಹೇಳಿ ಪ್ರಸಿದ್ಧವಾಗಿರುವಂತಹ ಹರಿಹರ ವೀರಶೈವ ಸಾಹಿತ್ಯದಲ್ಲಿ ಬಹಳ ಹಿರಿಯನೂ ಹಾಗೇನೆ ಪ್ರಮುಖನೂ ಆದಂತಹ ಪ್ರಾಚೀನ ಕವಿ ಅನ್ನುವಂತಹ ಹೆಗ್ಗಳಿಕೆ ಇವರಿಗಿರೋ ಅಂಥದ್ದು. ಹಾಗೆಯೇ ಕನ್ನಡ ಸಾಹಿತ್ಯಕ್ಕೆ ಮೊದಲು ರಗಳೆಗಳನ್ನ ಪರಿಚಯಿಸಿದವರು ಯಾರು ಅಂತ ಹೇಳಿದ್ರೆ ಹರಿಹರ. ಇನ್ನು ಗಿರಿಜಾ ಕಲ್ಯಾಣ, ಪಂಪ ಶತಕ, ರಕ್ಷಾ ಶತಕ ಹಾಗೆಯೇ ಮುಡಿಗೆಯ ಅಷ್ಟಕ ಶಿವಶರಣರ ರಗಳೆಗಳನ್ನ ಕೂಡ ಇವರು ರಚನೆ ಮಾಡಿರೋ ಅಂಥದ್ದು. 11ನೇ ಪ್ರಶ್ನೆ, ಷಟ್ಪದಿ ಬ್ರಹ್ಮ ಎಂದು ಯಾರನ್ನ ಕರೀತಾರೆ? ಸೊ ಷಟ್ಪದಿ ಬ್ರಹ್ಮ ಅಂತ ಹೇಳಿ ಯಾರನ್ನ ಕರೀತಾರೆ? ಆಪ್ಷನ್ಸ್ ನೋಡಿ, ರಾಘವಾಂಕ, ಕುಮಾರವ್ಯಾಸ, ಹರಿಹರ, ಜನ್ನ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎ ರಾಘವಾಂಕ ಸರಿಯಾದ ಉತ್ತರ ಆಗುತ್ತೆ. ಸೊ ರಾಘವಾಂಕ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಇವರನ್ನ ಷಟ್ಪದಿ ಬ್ರಹ್ಮ ಅಂತ ಹೇಳಿ ಕರೀತಾರೆ.
ರಾಘವಾಂಕ ತನ್ನ ಅಂದ್ರೆ ಆತನ ಕೃತಿಗಳನ್ನ ವಾರ್ಧಕ ಷಟ್ಪದಿಯಲ್ಲಿ ರಚಿಸಿರೋದ್ರಿಂದ ಅವರಿಗೆ ಷಟ್ಪದಿ ಬ್ರಹ್ಮ ಅಂತ ಹೇಳಿ ಬಿರುದು ಬಂದಿರೋ ಅಂಥದ್ದು. ಜೊತೆಗೆ ಉಭಯ ಕವಿ, ಕಮಲ ಕವಿ, ಕವಿ ಶರಭ ಬೇರುಂಡ, ಷಟ್ಪದಿಗಳ ಬ್ರಹ್ಮ ಅಂತಕ್ಕಂತಹ ಒಂದು ಬಿರುದನ್ನ ಇವರು ಹೊಂದಿರೋ ಅಂಥದ್ದು. ಸೊ ಇವರ ಒಂದು ಪ್ರಮುಖ ಕೃತಿಗಳು ಅಂತ ಬಂದಾಗ ಹರಿಶ್ಚಂದ್ರ ಕಾವ್ಯ ಆಗಿರ್ಬೋದು, ಸೋಮನಾಥ ಚರಿತೆ, ಸಿದ್ದರಾಮ ಚರಿತೆ, ವೀರೇಶ ಚರಿತೆ, ಶರಭ ಚಾರಿತ್ರ್ಯ, ಇದಿಷ್ಟು ಏನು ರಾಘವಾಂಕ ಬರೆದಿರ್ತಕ್ಕಂತಹ ಪ್ರಮುಖ ಕೃತಿಗಳು. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಪ್ರಸಿದ್ಧಿ ಪಡೆದ ಕವಿ ಯಾರು ಅಂತ ಕೇಳಿದ್ದಾರೆ. Option A Janna, option B Raghavanka, option C Kumaravyasa, option D Lakshmisha. ಯಾವುದಿದಕ್ಕೆ answer ಹಾಗಾದ್ರೆ? ಆಪ್ಷನ್ ಸಿ ಕುಮಾರವ್ಯಾಸ ಸರಿಯಾದ ಉತ್ತರ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕುಮಾರವ್ಯಾಸನಿಗೆ ಹೇಳೋ ಅಂಥದ್ದು. ಸೊ ಕುಮಾರವ್ಯಾಸನ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಈತನ ಕಾವ್ಯದಲ್ಲಿ ಹೆಚ್ಚು ರೂಪಕಗಳನ್ನ ಬಳಸ್ತಾ ಇರ್ತಾರೆ, ಹಾಗಾಗಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೀತಾರೆ. ಸೊ ಕನ್ನಡ ಭಾರತ ಆಗಿರ್ಬೋದು, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಂತ ಹೇಳಿ ಪ್ರಸಿದ್ಧಿಯಾಗಿರುವಂತಹ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವಂತಹ ಒಂದು ಭಾಮಿನಿ ಷಟ್ಪದಿಯ ಕಾವ್ಯವನ್ನ ರಚನೆ ಮಾಡ್ತಾರೆ ಕುಮಾರವ್ಯಾಸ. ಸೊ ಇನ್ನು ಮುಂದಿನ ಒಂದು ಪ್ರಶ್ನೆ 13ನೇ ಪ್ರಶ್ನೆ ನೋಡಿ ಇಲ್ಲಿ, ಶೃಂಗಾರ ಕವಿ ಅಂತ ಹೇಳಿ ಯಾರನ್ನ ಕರೀತಾರೆ? ಚಾಮರಸ, ರತ್ನಾಕರ ವರ್ಣಿ, ಆಂಡಯ್ಯ, ಮಲ್ಲಿಕಾರ್ಜುನ. ಸೊ ಯಾರನ್ನ ಕರೀತಾರೆ ಇಲ್ಲಿ ಶೃಂಗಾರ ಕವಿ ಅಂತ ಹೇಳಿಬಿಟ್ಟು? ಆಪ್ಷನ್ ಬಿ ರತ್ನಾಕರ ವರ್ಣಿಯನ್ನ ಶೃಂಗಾರ ಕವಿ ಅಂತ ಹೇಳಿ ಕರೀತಾರೆ. ಸೊ ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಶೃಂಗಾರ ಕವಿ ಅಂತಲೇ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತಹ ರತ್ನಾಕರ ವರ್ಣಿಯವರು ಮೂಡಬಿದ್ರೆಯವರಾಗಿರ್ತಾರೆ. ಇವರ ಒಂದು ಪ್ರಮುಖ ಕೃತಿಗಳು ಅಂತ ಹೇಳಿದ್ರೆ ಭರತೇಶ ವೈಭವ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ. ಸೊ ಇದಿಷ್ಟು ಏನು ಅವರು ಬರೆದಿರ್ತಕ್ಕಂತಹ ಕೃತಿಗಳು ಅಥವಾ ಗ್ರಂಥಗಳು. ಇವರು ಕಾರ್ಕಳದ ಅರಸನಾಗಿದ್ದಂತಹ ಭೈರವರಾಜನ ಆಸ್ಥಾನದ ಕವಿಯಾಗಿರ್ತಾರೆ. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ, 14ನೇ ಪ್ರಶ್ನೆ, ನಾದಲೋಲ ಮತ್ತು ಉಪಮಾಲೋಲ ಎಂಬ ಬಿರುದುಗಳನ್ನ ಹೊಂದಿರುವ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನು ಆಪ್ಷನ್ಸ್ ನೋಡಿ, ಲಕ್ಷ್ಮೀಶ, ನಂಜುಂಡ ಕವಿ, ಕೇಶಿರಾಜ, ಶಿಶುಮಾಯಣ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾರು ಈ ರೀತಿಯಾದಂತಹ ನಾದಲೋಲ ಹಾಗೆ ಉಪಮಾಲೋಲ ಅನ್ನುವಂತಹ ಬಿರುದನ್ನ ಹೊಂದಿದ್ದು ಅಂತ ಹೇಳಿದ್ರೆ ಆಪ್ಷನ್ ಎ ಲಕ್ಷ್ಮೀಶ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಸೊ ಲಕ್ಷ್ಮೀಶ ಕವಿ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ ಆ ಲಕ್ಷ್ಮೀಶ ಕವಿ ಏನಿದ್ದಾನೆ ಭಾರದ್ವಾಜ ಗೋತ್ರದ ಬ್ರಾಹ್ಮಣನಾಗಿರ್ತಾರೆ. ಇವನಿಗೆ ಇದ್ದಂತಹ ಪ್ರಮುಖ ಬಿರುದುಗಳು ಅಂತ ಹೇಳಿದ್ರೆ ಕರ್ನಾಟಕ ಚೂತವನ ಚೈತ್ರ, ನಾದಲೋಲ ಹಾಗೆಯೇ ಉಪಮಾಲೋಲ ಅಂತಕ್ಕಂಥದ್ದು ಲಕ್ಷ್ಮೀಶ ಕವಿಗೆ ಇದ್ದಂತಹ ಬಿರುದುಗಳು. ಹಾಗೆಯೇ ಲಕ್ಷ್ಮೀಶ ರಚನೆ ಮಾಡಿರುವಂತಹ ಪ್ರಮುಖ ಕೃತಿಗಳು ಅಂತ ಬಂದಾಗ ಜೈಮಿನಿ ಭಾರತ, ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವಂಥದ್ದು. ಸೊ ಇದಿಷ್ಟು ಏನು ಲಕ್ಷ್ಮೀಶ ಕವಿಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್. ಇನ್ನು ನೆಕ್ಸ್ಟ್ 15ನೇ ಪ್ರಶ್ನೆ, ಕವಿತಾ ಸಾರ ಮತ್ತು ತತ್ವ ಕಲಾಪ ಎಂಬ ಬಿರುದುಗಳನ್ನು ಹೊಂದಿರುವಂತಹ ಕವಿ ಯಾರು ಅಂತ ಕೇಳಿದ್ದಾರೆ. Option A Ambigara Chowdaiah, option B Palkuriki Soma, option C Kumadendu, option D Chaundarasa ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಆಪ್ಷನ್ ಬಿ ಪಾಲ್ಕುರಿಕೆ ಸೋಮ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಇವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇವರು ತೆಲುಗು ಕವಿಯಾಗಿರ್ತಾರೆ. ಸಂಸ್ಕೃತ, ಪ್ರಾಕೃತ, ಕನ್ನಡ ಭಾಷೆಗಳಲ್ಲಿಯೂ ಕೂಡ ಇವರು ಗ್ರಂಥ ರಚನೆ ಮಾಡಿದ್ದಾರೆ. ಈತನಿಗೆ ಇರ್ತಕ್ಕಂತಹ ಬಿರುದುಗಳು ಕವಿತಾ ಸಾರ, ತತ್ವ ವಿದ್ಯಾ ಕಲಾಪ, ಹಾಗೆಯೇ ಅನ್ಯದೇವ ಕೋಲಾಹಲ ಅನ್ನೋದು ಇವರ ಒಂದು ಬಿರುದಾಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕವಿಗಳಾಧರಿತ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ರೆ 15 ಪ್ರಶ್ನೋತ್ತರಗಳನ್ನ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.